I V F ಸ್ಫೂರ್ತಿ ಆಸ್ಪತ್ರೆಗೆ ಸಿದ್ಧಗಂಗಾ ಶ್ರೀಗಳ ಭೇಟಿ. ಗಂಗಾವತಿಯ I V F ಸ್ಫೂರ್ತಿ ಆಸ್ಪತ್ರೆಗೆ ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಭೇಟಿ ನೀಡಿ ಆಶೀರ್ವಾದ ಮಾಡಿದರು. ಈ ಸಂದರ್ಭದಲ್ಲಿ I V F ಆಸ್ಪತ್ರೆ ಸಂಸ್ಥಾಪಕ ಡಾಕ್ಟರ್ ಈಶ್ವರ ಸವಡಿ ಮಾತನಾಡಿ, ಅರಿವಿನ ಯಾತ್ರೆಯ ಪ್ರಯುಕ್ತವಾಗಿ ಗಂಗಾವತಿ ತಾಲೂಕಿನ ನರಸಾಪುರ ಗ್ರಾಮಕ್ಕೆ ಆಗಮಿಸಿದ ಸಿದ್ಧಗಂಗಾ ಮಠದ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳ ದಿವ್ಯ ಆಶೀರ್ವಾದದೊಂದಿಗೆ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ನಮ್ಮ ಆಸ್ಪತ್ರೆ ಹಾಗೂ ಕಾಲೇಜಿಗೆ ಭೇಟಿ ನೀಡಿ ಆಶೀರ್ವಾದ ಮಾಡಿರುವುದು ಅತ್ಯಂತ ಸಂತೋಷ ತಂದಿದೆ ಎಂದಿದ್ದಾರೆ. ಆಸ್ಪತ್ರೆ ವತಿಯಿಂದ ಗುರುಗಳಿಗೆ ಪಾದಪೂಜೆ ನೆರವೇರಿಸಿ ಸನ್ಮಾನಿಸಲಾಯಿತು ಎಂದಿದ್ದಾರೆ. ಕಾರ್ಯಕ್ರಮದಲ್ಲಿ ವೈದ್ಯೆ ಸ್ಮಿತಾ ಜೆ ಐಲಿ, ಪ್ರಾಂಶುಪಾಲ ಬಸವರಾಜ್ ಸವಡಿ, ಆಸ್ಪತ್ರೆಯ ವೈದ್ಯರು, ನರ್ಸ್ಗಳು, ಸಿಬ್ಬಂದಿ ವರ್ಗದವರು, ಢಾಣಾಪುರ ಗ್ರಾಮದ ಶ್ರೀ ವಸಂತ ಗುರುಸ್ವಾಮಿ, ವೀರಭದ್ರಗೌಡ ಹಾಗೂ ಕಂಪ್ಲಿಯ ನಿವೇದಿತ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯ ಶಿಕ್ಷಕ ಎಚ್ ಮರಿಯಪ್ಪ ಉಪಸ್ಥಿತರಿದ್ದರು.
ಅದು ನಮ್ಮ ಈ ಸ್ಫೂರ್ತಿ I V F centre ಉದ್ಘಾಟನೆಗೆ ನಾನು ಸಿದ್ಧಗಂಗಾ, ತುಮಕೂರು ಸಿದ್ಧಗಂಗಾ ಮಠದ ಶಿವಮೂರ್ತಿ ಸ್ವಾಮಿಗಳನ್ನ ಕರೆದಿದ್ದೆ.
ಹಾಂ sir.
ಆ ಸಮಯದಲ್ಲಿ ಅವ್ರಿಗೆ ಬರೋಕ್ಕಾಗಿರಲಿಲ್ಲ. ಅವ್ರು ಏನೋ ಕೆಲಸದ ಒತ್ತಡ ನಿಮಿತ್ತ ಅವತ್ತು ಬರೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಅವರು ಇದೇ ಗಂಗಾವತಿ ಮಾರ್ಗವಾಗಿ ಬೇರೆ ಕಡೆಗೆಲ್ಲೋ ದರ್ಶನಕ್ಕೆ ಹೊರಟಿದ್ರು. ನಾವು ವಿನಂತಿ ಮಾಡಿದೆ, ಹಿಂಗಾಗಿ ನಮ್ಮ ಆಸ್ಪತ್ರೆಗೆ ಭೇಟಿ ನೀಡಿ ಪಾದ ಪೂಜೆ ಮಾಡ್ಕೊಂಡು ಹೋದ್ರು.
Okay ತಾತನವ್ರು.
ಗುರುಗಳ ಆಶೀರ್ವಾದದಿಂದಲೇ ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಅವ್ರ ಆಶೀರ್ವಾದ ಇರಲಿ ಅಂತೇಳಿ ಅವ್ರಿಗೆ ಬರ್ಲಿಕ್ಕೆ ಹೇಳಿದ್ವಿ, ಬಂದರು.
Thank you sir, thank you.
ಅಮ್ಮ, ಅವರು ಅರಿವಿನ ಯಾತ್ರೆ ಅಂತೇನೋ ಮಾಡಕತ್ತಾರೆ. ಅದು ಬರ್ತಾರಂತ ಸುದ್ದಿ ಗೊತ್ತಾಯಿತು. ಆ ಮಠದ ಒಂದು ಆಶೀರ್ವಾದ ಪಡೆದು ಈ ಮಠಕ್ಕೆ ನಾನು ಬಂದೀನಿ.
ಹಾಂ ಹಾಂ.
ಏನು ಅವ್ರ ಆಶೀರ್ವಾದದಿಂದಷ್ಟೇ ಇವತ್ತು ಒಂದು ತುತ್ತು ಪ್ರಸಾದ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮಿಗಳ ಆಶೀರ್ವಾದ ವತಿಯಿಂದ ನಾನು ಓದಿ ವಿದ್ಯಾಭ್ಯಾಸ ಮಾಡ್ಕೊಂಡು ಇಲ್ಲಿ ಒಂದು ಒಂದು ತುತ್ತು ಪ್ರಸಾದ ತಿನ್ನೋದು ಅವ್ರ ಆಶೀರ್ವಾದದಿಂದನೇ. ಹಾಗೂ ಮತ್ತು ನಮಗೆ ಇಲ್ಲಿ ಆತ್ಮೀಯರು ನನಗೆ ಗುರುಗಳಾದಂಥ ಈಶ್ವರ ಸವಡಿ ಅವರಿಗೆ ಒಂದು ಮಾತಿಗೆ ನಮ್ಮ ಆಸ್ಪತ್ರೆಗೆ ಅವ್ರು ಪಾದಾರ್ಪಣೆ ಮಾಡಿ ಹೋಗಿ ಅಂತೇಳಿ ಅಜ್ಜರ ತಕ್ಕ ಕೇಳ್ಕೊಂಡಿವಿ ಸರ್ ನಾವು. ಆಯ್ತಪ್ಪ ಬಂದು ಹೋಗೋಣ ಅಂತಂದು ಖುಷಿಯಿಂದ ಬಂದು ಹೋದ್ರು. ಇವತ್ತು ನಾನು ಮಠದಾಗ ಇನ್ನೂ ಓದ್ತಾ ಇದ್ದೀನೇನೋ ಅಂತ ಇವತ್ತಿನ ದಿವಸದಾಗ ನನ್ನ ಆತ್ಮ ನುಡಿತಾ ಇದೆ. ಅದೇ ಒಂದು ಸಂತೋಷ.